ಹರೇ ಕೃಷ್ಣ. ಈ ದಿನದ ವಿಷಯ ಅರ್ಜುನನ ಐದು ಪ್ರಶ್ನೆಗಳು, ಅಂದ್ರೆ ಐದು ವಿಷಯಗಳ ಬಗ್ಗೆ ಆತ ಭಗವಂತನನ್ನ ಪ್ರಶ್ನೆ ಮಾಡ್ತಾನೆ. ಅದರಲ್ಲಿ ಮುಖ್ಯವಾಗಿ ಯಾವುದು ಬ್ರಹ್ಮ, ಯಾವುದು ಆತ್ಮ, ಕರ್ಮ ಯಾವುದು, ಈ ಐ ಐಹಿಕ ಅಭಿವ್ಯಕ್ತಿ ಯಾವುದು, ದೇವತೆಗಳು ಯಾರು, ದಯವಿಟ್ಟು ಇದನ್ನು ನನಗೆ ವಿವರಿಸುವಂತ ಈ ಪ್ರಶ್ನೆ ಇಲ್ಲ. ಅಂದ್ರೆ ಈ ಅಧ್ಯಾಯದಲ್ಲಿ ಮೊದಲನೇ ಶ್ಲೋಕದಲ್ಲಿ ಅರ್ಜುನ ಕೇಳ್ತಕ್ಕಂಥ ಪ್ರಶ್ನೆಗೆ ಈ ದಿನ ನಾವು ಆತ ಕೇಳಿರ್ತಕ್ಕಂಥ ಪ್ರಶ್ನೆ ಯಾವ ರೀತಿ ಇದೆ ಅದ್ರ ಬಗ್ಗೆ ವಿಸ್ತಾರವಾಗಿ ಚರ್ಚೆ ಮಾಡೋಣ. ಹರೇ ಕೃಷ್ಣ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ ಎಂಟು, ಭಗವತ್ ಪ್ರಾಪ್ತಿ, ಶ್ಲೋಕ ಒಂದು. ಅರ್ಜುನ ಉವಾಚ ಕಿಂ ತದ್ಬ್ರಹ್ಮ ಕಿಂ ಆಧ್ಯಾತ್ಮಂ ಕಿಂ ಕರ್ಮ ಪುರುಷೋತ್ತಮ ಅಧಿಭೂತಂ ಚ ಕಿಂ ಪ್ರೋಕ್ತಂ ಅಧಿದೈವಂ ಕಿಮುಚ್ಯತೆ. ಅನುವಾದ: ಅರ್ಜುನನು ಹೀಗೆ ಪ್ರಶ್ನಿಸಿದನು, ಪ್ರಭುವೇ, ಪರಮಪುರುಷನೇ, ಯಾವುದು ಬ್ರಹ್ಮನ್, ಯಾವುದು ಆತ್ಮ, ಕರ್ಮ ಯಾವುದು, ಈ ಐಹಿಕ ಅಭಿವ್ಯಕ್ತಿ ಯಾವುದು, ದೇವತೆಗಳು ಯಾರು? ದಯವಿಟ್ಟು ಇದು ನನಗೆ ಇದನ್ನು ನನಗೆ ವಿವರಿಸು. ಭಾವಾರ್ಥ: ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಯಾವುದು ಬ್ರಹ್ಮನ್ ಎನ್ನುವುದರಿಂದ ಪ್ರಾರಂಭಿಸಿ ಅರ್ಜುನನ ವಿವಿಧ ಪ್ರಶ್ನೆಗಳಿಗೆ ಉತ್ತರ ಹೇಳುತ್ತಾನೆ. ಪ್ರಭುವು ಕಾಮ್ಯಕರ್ಮಗಳನ್ನು, ಯೋಗ ತತ್ವಗಳನ್ನು ಮತ್ತು ಪರಿಶುದ್ಧ ಭಕ್ತಿ ಸೇವೆಯನ್ನು ವಿವರಿಸುತ್ತಾನೆ. ಪರಾತ್ಪರ ಸತ್ಯಕ್ಕೆ ಬ್ರಹ್ಮನ್, ಪರಮಾತ್ಮ ಮತ್ತು ಭಗವಾನ್ ಎಂದು ಹೆಸರು ಎಂಬುದಾಗಿ ಶ್ರೀಮದ್ ಭಾಗವತವು ವಿವರಿಸುತ್ತದೆ. ಅಲ್ಲದೆ ಜೀವಿಗೂ ವ್ಯಕ್ತಿಗತ ಆತ್ಮಕ್ಕೂ ಬ್ರಹ್ಮನ್ ಎಂದು ಹೆಸರು. ಆತ್ಮವು ದೇಹ, ಆತ್ಮ, ಮನಸ್ಸು ಮತ್ತು ಮನಸ್ಸುಗಳನ್ನು ಸೂಚಿಸುತ್ತದೆ. ಅರ್ಜುನನು ಆತ್ಮವನ್ನು ಕುರಿತು ಪ್ರಶ್ನಿಸುತ್ತಾನೆ. ವೈದಿಕ ನಿಘಂಟಿನ ಪ್ರಕಾರ ಆತ್ಮ ಶಬ್ದವು ಮನಸ್ಸು, ಆತ್ಮ, ದೇಹ ಮತ್ತು ಇಂದ್ರಿಯಗಳನ್ನು ಸೂಚಿಸುತ್ತದೆ. ಅರ್ಜುನನು ಪರಮಪ್ರಭುವನ್ನು ಪುರುಷೋತ್ತಮ ಎಂದು ಸಂಬೋಧಿಸುತ್ತಾನೆ. ಇದರ ಅರ್ಥ ಆತನು ಪ್ರಶ್ನೆಗಳನ್ನು ಒಬ್ಬ ಸ್ನೇಹಿತನಿಗೆ ಮಾತ್ರ ಕೇಳುತ್ತಿರಲಿಲ್ಲ. ಪರಮಪುರುಷನು ಖಚಿತವಾದ ಉತ್ತರಗಳನ್ನು ಕೊಡಬಲ್ಲ ಪರಮಾಧಿಕಾರಿ ಎಂದು ತಿಳಿದು ಅವನನ್ನು ಪ್ರಶ್ನಿಸುತ್ತಿದ್ದ. ಹರೇ ಕೃಷ್ಣ. ಇಲ್ಲಿಗೆ ಮೊದಲನೇ ಶ್ಲೋಕಕ್ಕೆ ಭಾವಾರ್ಥ ಮುಗಿಯುತ್ತೆ. ಆದರೆ ಪ್ರಶ್ನೆ ಇನ್ನೂ ಮುಂದುವರಿಯುತ್ತೆ. ಆದರೆ ಎರಡನೇ ಶ್ಲೋಕದಲ್ಲಿ ಕೂಡ ಅರ್ಜುನ ಮತ್ತೆ ಎರಡು ಪ್ರಶ್ನೆಗಳನ್ನು ಕೇಳ್ತಾನೆ. ಮುಖ್ಯವಾಗಿ ಈ ಅಧ್ಯಾಯದಲ್ಲಿ ಅರ್ಜುನ ಏಳು ಪ್ರಶ್ನೆಗಳನ್ನ ಪ್ರಕಟ ಮಾಡ್ತಾನೆ. ಅಂದ್ರೆ ಆತನಿಗೆ ಇರ್ತಕ್ಕಂಥ ಅನುಮಾನ ಅದು ಕೃಷ್ಣ ತೀರ್ಮಾನ ಮಾಡಬೇಕು, ಅಂದ್ರೆ ಕೃಷ್ಣ ಅದಕ್ಕೆ ಉತ್ತರ ಕೊಡಬೇಕು ಅನ್ನೋ ರೀತಿಯಲ್ಲಿ ಈ ಅಧ್ಯಾಯದಲ್ಲಿ ಅರ್ಜುನನ ಪ್ರಶ್ನೆಗಳಿಗೆ ಭಗವಂತ ಯಾವ ರೀತಿ ಉತ್ತರ ಕೊಡ್ತಾನೆ ಅನ್ನೋದನ್ನ ನಾಳೆ ನಾಡಿದ್ದಿಂದ ನೋಡೋಣ. ಅದರಲ್ಲಿ ಮುಖ್ಯವಾಗಿ ಈ ಶ್ಲೋಕದಲ್ಲಿ ಯಾವುದು ಬ್ರಹ್ಮನ್, ಯಾವುದು ಆತ್ಮ, ಕರ್ಮ ಯಾವುದು, ಅಭಿವ್ಯಕ್ತಿ ಅಂದ್ರೆ ಈ ಐಹಿಕ ಜಗತ್ತು, ನಂತರ ದೇವತೆಗಳು ಯಾರು ಅಂತ ಪ್ರಶ್ನೆ ಮಾಡ್ತಾ ಇದ್ದಾನೆ ಈ ಶ್ಲೋಕದಲ್ಲಿ. ಅದಕ್ಕೆ ಭಾವಾರ್ಥದಲ್ಲಿ ಪ್ರಭುಪಾದರು ಈ ಅಧ್ಯಾಯದಲ್ಲಿ ಶ್ರೀ ಕೃಷ್ಣನು ಯಾವುದು ಬ್ರಹ್ಮನ್ ಎನ್ನುವುದರಿಂದ ಪ್ರಾರಂಭಿಸಿ, ಅಂದ್ರೆ ಬ್ರಹ್ಮನ್ ಅಂದ್ರೆ ಏನು ಅಂತ ನಾವು ಸಾಮಾನ್ಯವಾಗಿ ಚರ್ಚೆ ಮಾಡಿದ್ರೆ ಬ್ರಹ್ಮ ನಂತರ ಪರಬ್ರಹ್ಮ, ಅಂದ್ರೆ ಬ್ರಹ್ಮ ಅಂದ್ರೆ ನಾವು ಕೂಡ ಆತ್ಮಕ್ಕೆ ಕೂಡ ಬ್ರಹ್ಮನ್ ಅಂತ ಹೇಳ್ತಾರೆ. ಅಹಂ ಬ್ರಹ್ಮಾಸ್ಮಿ ಅಂತ ನಾವು ಕೇಳಿರ್ತೀವಿ. ನಾವು ನಮ್ಮನ್ನ ನಾವು ಅರ್ಥ ಮಾಡ್ಕೋಬೇಕಾದ್ರೆ ನಮ್ಮ ಐಡೆಂಟಿಟಿ ಅಂದ್ರೆ ನಾನು ಯಾರು ಅಂತ ನಾನು ಯಾರಿಗಾದ್ರೂ ಹೇಳ್ಬೇಕಾದ್ರೆ ನಾನು ಬ್ರಹ್ಮನ್ ಅಂದ್ರೆ ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ತೀವಿ. ನಾನು ಈ ಶರೀರ ಅಲ್ಲ, ನಾನು ಭಾರತೀಯ ಅಲ್ಲ, ನಾನು ಹಿಂದೂ ಅಲ್ಲ, ನಾನು ಮುಸ್ಲಿಂ ಅಲ್ಲ, ಕ್ರಿಶ್ಚಿಯನ್ ಅಲ್ಲ, ಆದ್ರೆ ನಾನು ಬ್ರಹ್ಮನ್ ಅಂತ ಹೇಳ್ಕೊಂಡ್ರೆ ಅದು ನಿಜವಾದ ನನ್ನ ಸ್ವರೂಪ. ಆದ್ರೆ ನಾವೀಗ ಆ ಸ್ವರೂಪನ ಮರ್ತಿದೀವಿ. ಯಾಕಂದ್ರೆ ನಮ್ಗೆ ಅದ್ರ ಬಗ್ಗೆ ವಿದ್ಯೆ ಇಲ್ಲ. ಯಾವುದೇ ಶಾಲಾ ಕಾಲೇಜುಗಳಲ್ಲಿ ಬ್ರಹ್ಮನ್ ಅಂದ್ರೆ ಏನು ಅಂತ ಇದುವರೆಗೂ ನಾವು ಯಾರು ಹೇಳ್ಕೊಟ್ಟಿದ್ದಾನೆ ಕೇಳಿಲ್ಲ. ಮುಂದೆ ಹಿಂದಿನ ಕಾಲದಲ್ಲಿ ಗುರುಕುಲದಲ್ಲಿ ಇದನ್ನೆಲ್ಲ ಅಭ್ಯಾಸ ಮಾಡಿಸ್ತಾ ಇದ್ರು. ಆದ್ರೆ ಈಗ ಈಗಿರ್ತಕ್ಕಂಥ ನಮ್ಮ ಏನು ವಿದ್ಯಾಭ್ಯಾಸ ಆಗಿರ್ಲಿ, ವ್ಯಾಸಂಗ ಯಾವ ರೀತಿ ಇದೆ ಅಂದ್ರೆ ಅವರು ಈ ಶರೀರಕ್ಕೆ ಮಹತ್ವ ಮಹತ್ವ ಕೊಡ್ತಾ ಇದ್ದಾರೆ, ಆದ್ರೆ ಆತ್ಮಕ್ಕೆ ಯಾವುದೋ ರೀತಿಯಲ್ಲೂ ಅವರು ಮಹತ್ವ ಕೊಡ್ತಾ ಇಲ್ಲ. ಆದ್ರಿಂದ ಇಲ್ಲಿ ಅರ್ಜುನ ಕೇಳ್ತಕ್ಕಂಥ ಮೊದಲನೇ ಪ್ರಶ್ನೆ ಬ್ರಹ್ಮನ್ ಯಾವುದು ಅಂತ ಕೇಳಿದ್ರೆ, ಅಂದ್ರೆ ನಾವು ನಮ್ಮನ್ನ ನಾವು ಬ್ರಹ್ಮನ್ ಅಂತ ಯಾವಾಗ ನಾವು ಅರ್ಥ ಮಾಡ್ಕೊಳ್ತೀವಿ ಆಗ ನಮಗೆ ಸ್ವಲ್ಪ ಕೂಡ ಬುದ್ಧಿ ಇದೆ ಅಂತ ನಾವು ಅರ್ಥ ಮಾಡ್ಕೋಬಹುದು. ನಂತರ ಕರ್ಮ ಯಾವುದು, ಯಾವುದು ಆತ್ಮ. ಆತ್ಮ ಅಂದ್ರೆ ಈಗ ಬ್ರಹ್ಮನ್ ಅಂತ ಹೇಳಿದ್ಮೇಲೆ ನಾವು ನಾನು ಈ ಶರೀರ ಅಲ್ಲ, ನಾನು ಆತ್ಮ ಅಂತ ನಾವು ಹೇಳ್ತೀವಿ. ಅದೇ ರೀತಿ ಕರ್ಮ ನಾವು ಮಾಡ್ತಾ ಇದ್ವಿ ಅಂದ್ರೆ ಪ್ರತಿಯೊಬ್ಬರು ಬದುಕೋದಕ್ಕೋಸ್ಕರ ಕರ್ಮ ಮಾಡಲೇಬೇಕು. ತನ್ನ ಜೀವನ ನಿರ್ವಹಣೆಗೋಸ್ಕರ ಪ್ರತಿಯೊಬ್ಬರು ಕೆಲಸ ಕಾರ್ಯದಲ್ಲಿ ತೊಡಗಿರ್ತಾರೆ. ಕರ್ಮ ಯಾವ ಕರ್ಮ ಯಾವ ಕರ್ಮ ಮಾಡಿದ್ರೆ ಒಳ್ಳೇದು, ಯಾವ ಕರ್ಮ ಮಾಡಿದ್ರೆ ಕೆಟ್ಟದು ಅನ್ನೋದನ್ನ ಮುಂದೆ ಚರ್ಚೆ ಮಾಡೋಣ. ನಂತರ ಈ ಅಭಿ ಐಹಿಕ ಅಭಿವ್ಯಕ್ತಿ ಅಂದ್ರೆ ನಾವಿರ್ತಕ್ಕಂಥ ಜಗತ್ತು ಎಂಥದ್ದು, ಅದು ಬಹಳ ಮುಖ್ಯವಾದದ್ದು. ಯಾಕಂದ್ರೆ ಯಾಕಂದ್ರೆ ನಾವು ಎಲ್ಲೇ ವಾಸ ಮಾಡ್ತಾ ಇದ್ರು ಕೂಡ ಆ ಜಾಗದ ಮಹಿಮೆ ಏನು ಅಂತ ತಿಳ್ಕೊಂಡಿರ್ಬೋದು, ತಿಳ್ಕೊಬೇಕು. ಯಾಕಂದ್ರೆ ಯಾವ ಜಾಗಕ್ಕೆ ಅಕಸ್ಮಾತ್ ನಾವು ಉದಾಹರಣೆ ಕೊಡೋದಾದ್ರೆ ಯಾವ್ದಾದ್ರು ಜಾಗಕ್ಕೆ ಅಂದ್ರೆ ನಾವು ಈ ಜಾಗದಿಂದ ಬೇರೆ ಜಾಗಕ್ಕೆ ಹೋಗ್ಬೇಕಾದ್ರೆ ಅಥವಾ ಒಂದು ಮನೆಯಿಂದ ಇನ್ನೊಂದು ಮನೆಗೆ ನಾವು ಹೋಗ್ಬೇಕಾದ್ರೆ ಆ ಜಾಗ ಹೇಗಿದೆ, ಆ ಜಾಗದಲ್ಲಿ ಏನು ನೀರಿನ ವ್ಯವಸ್ಥೆ ಇದೆಯಾ, ಎಲೆಕ್ಟ್ರಿಸಿಟಿ ಇದೆಯಾ, ರಸ್ತೆಗಳಿದೆಯಾ, ಬಸ್ಸಿನ ವ್ಯವಸ್ಥೆ ಇದೆಯಾ, ಇದನ್ನೆಲ್ಲ ನಾವು ಚರ್ಚೆ ಮಾಡ್ತೀವಿ. ಅಂದ್ರೆ ಅದ್ರ ಬಗ್ಗೆ ಕೂಲಂಕುಷವಾಗಿ ತಿಳ್ಕೊಂಡು ನಂತರ ನಾವು ಬೇರೆ ಮನೆಗೆ ಹೋಗ್ ಹೋಗೋದಕ್ಕೆ ಶುರು ಮಾಡ್ತೀವಿ. ಅದೇ ರೀತಿ ನಾವು ಇರ್ತಕ್ಕಂಥ ಪ್ರಪಂಚ ಏನು ಅಂದ್ರೆ ಈ ಐಹಿಕ ಅಭಿವ್ಯಕ್ತಿ ಯಾವುದು, ಈ ಲೋಕ ಇರಕ್ಕೆ ಒಳ್ಳೆ ಸೂಕ್ತವಾದ ಸ್ಥಳನ ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡಲಿಲ್ಲ ಅಂದ್ರೆ ನಾವಿಲ್ಲಿ ವಾಸ ಮಾಡ್ತಾ ಇದೀವಿ, ಸುಮಾರು ಕೋಟ್ಯಾನು ಕೋಟಿ ಜನ್ಮಗಳನ್ನ ತಗೊಂಡು ಈ ಐಹಿಕ ಪ್ರಪಂಚಕ್ಕೆ ಬಂದು ಹೋಗ್ತಾನೆ ಇದೀವಿ. ಆದ್ರೆ ಈ ಐಹಿಕ ಅಭಿವ್ಯಕ್ತಿ ಯಾವುದು ಅಂತ ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ನಂತರ ಅರ್ಜುನನ ಪ್ರಶ್ನೆ, ದೇವತೆಗಳು ಯಾರು?
ಇದು ಬಹಳ ಮುಖ್ಯ. ಯಾಕಂದ್ರೆ ಹಿಂದಿನ ಅಧ್ಯಾಯದಲ್ಲಿ ನಾವು ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡುವಾಗ ಏನಾಯ್ತು, ದೇವತೆಗಳನ್ನ ಪೂಜೆ ಮಾಡೋರು ದೇವತೆಗಳ ಲೋಕಕ್ಕೆ ವರ್ಗಾವಣೆ ವರ್ಗಾವಣೆ ಆಗ್ತಾರೆ ಅಂತ ನಾವು ಹೇಳಿದ್ವಿ. ಅದೇ ರೀತಿ ಈ ಶ್ಲೋಕದಲ್ಲಿ ಕೂಡ ಅರ್ಜುನ ಮತ್ತೆ ಕೆಲವು ವಿಷಯಗಳನ್ನ ಮತ್ತಷ್ಟು ಕುತೂಹಲಕಾರಿಯಾಗಿ ನಮ್ಮೆಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ಕೃಷ್ಣ ಕೃಷ್ಣನನ್ನ ಪ್ರಶ್ನೆ ಮಾಡೋದನ್ನ ನಾವು ನೋಡ್ತೀವಿ ಈ ಅಧ್ಯಾಯದಲ್ಲಿ. ಅದರಲ್ಲೂ ಮುಖ್ಯವಾಗಿ ಈ ಅಧ್ಯಾಯದ ಶೀರ್ಷಿಕೆ ಬಂದು ಭಗವತ್ ಪ್ರಾಪ್ತಿ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಭಗವಂತನನ್ನ ಪ್ರಾಪ್ತಿ ಮಾಡ್ಕೋಬೇಕಾದ್ರೆ ನಾವು ಏನನ್ನ ಮಾಡಬೇಕು ಅನ್ನೋ ಒಂದು ವಿಷಯ ನಾವು ತಿಳ್ಕೊಬೇಕಾಗತ್ತೆ. ಅದರಲ್ಲೂ ಮುಖ್ಯವಾಗಿ ಪ್ರಭುಪಾದರು ಈ ಅಧ್ಯಾಯದಲ್ಲಿ ಸಾಕಷ್ಟು ಬಾರಿ ಭಾವಾರ್ಥದಲ್ಲಿ ಹರೇ ಕೃಷ್ಣ ಮಹಾಮಂತ್ರನ ಉಚ್ಚಾರಣೆ ಮಾಡಿದ್ದಾರೆ. ಅಂದ್ರೆ ಹರೇ ಕೃಷ್ಣ ಮಹಾಮಂತ್ರನ ಸೇರಿಸಿದ್ದಾರೆ. ನೀವು ಸುಮಾರಾಗಿ ಯಾವುದೇ ಭಾವಾರ್ಥನ ಓದ್ತಾ ಇದ್ರು ಕೂಡ ಅದರಲ್ಲಿ ಈ ಕಲಿಯುಗಕ್ಕೆ ಅದರಲ್ಲೂ ಮುಖ್ಯವಾಗಿ ಸಂಕೀರ್ತನ ಯಜ್ಞ ಅಂದ್ರೆ ಹರೇ ಕೃಷ್ಣ ಮಂತ್ರ ನಾವು ಹೇಳ್ತೀವಲ್ಲ, ಅದು ಆ ಹರೇ ಕೃಷ್ಣ ಮಂತ್ರನ ಸಾಕಷ್ಟು ಬಾರಿ ಇದರಲ್ಲಿ ಪ್ರಯೋಗ ಮಾಡಿದರೆ ಇದರಲ್ಲಿ ಸೇರಿಸಿದ್ದಾರೆ. ಅದರ ಉದ್ದೇಶ ಏನು ಅಂತ ನಾವು ಮತ್ತಷ್ಟು ಮತ್ತೆ ಮುಂದಿನ ದಿನಗಳಲ್ಲಿ ನಾವು ಚರ್ಚೆ ಮಾಡೋಣ. ಈಗ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಅರ್ಜುನ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಭಗವಂತ ಯಾವ ರೀತಿ ಉತ್ತರ ಕೊಡ್ತಾನೆ, ಅರ್ಜುನನ ಪ್ರಶ್ನೆ ನಮ್ಮ ಜೀವನದಲ್ಲಿ ಎಷ್ಟು ಮುಖ್ಯ, ನಾವು ಯಾವ ರೀತಿ ಅರ್ಜುನ ಕೇಳಿರ್ತಕ್ಕಂಥ ಪ್ರಶ್ನೆಯಿಂದ ನಾವು ಕೂಡ ಆಕರ್ಷಿತರಾಗ್ತೀವಿ. ಅಂದ್ರೆ ಬ್ರಹ್ಮ ಅಂದ್ರೆ ಏನು, ಆತ್ಮ ಅಂದ್ರೆ ಏನು, ಕರ್ಮ ಯಾವುದು, ಈ ಲೋಕ ಎಂಥದ್ದು, ಮತ್ತೆ ದೇವತೆಗಳು ಯಾರು, ಇದನ್ನೆಲ್ಲ ನಾವು ನೋಡಕ್ ಹೋದ್ರೆ ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಂಡಿರ್ಬೇಕಾಗತ್ತೆ. ಯಾಕಂದ್ರೆ ಈ ಲೋಕದಲ್ಲಿ ನಾವು ಇದು ಸಾಕಷ್ಟು ಜನ್ಮಗಳನ್ನ ಎತ್ತಿ ಈ ಲೋಕದಲ್ಲಿ ನಾವಿದೀವಿ. ಅದರಲ್ಲೂ ಮುಖ್ಯವಾಗಿ ನಮಗೆ ಮನುಷ್ಯ ಜನ್ಮ ಸಿಕ್ಕಿರುವಾಗ ಈ ಮನುಷ್ಯ ಜನ್ಮದಲ್ಲಿ ನಾವಿರ್ತಕ್ಕಂಥ ಜಾಗನೇ ಎಂಥದ್ದು ಅಂತ ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅದು ಮೂರ್ಖತನ ಆಗತ್ತೆ. ಆ ಒಂದು ಉದ್ದೇಶದಿಂದ ನಾವು ಈ ಅಧ್ಯಾಯನ ಏನು ಕೂಲಂಕುಷವಾಗಿ ನಾವು ಪರಿಶೀಲನೆ ಮಾಡ್ತಾ ಹೋದಾಗ ಭಗವಂತ ಯಾವ ರೀತಿ ಉತ್ತರ ಕೊಡ್ತಾನೆ, ಅದರಲ್ಲೂ ಭಗವಂತ ಮೂರನೇ ಶ್ಲೋಕದಿಂದ ಉತ್ತರ ಕೊಡೋದಕ್ಕೆ ಶುರು ಮಾಡ್ತಾನೆ. ಯಾಕಂದ್ರೆ ಮೊದಲು ಎರಡು ಶ್ಲೋಕಗಳು ಅರ್ಜುನನ ಪ್ರಶ್ನೆಗಳಾಗತ್ತೆ. ಎರಡನೇ ಶ್ಲೋಕಕ್ಕೆ ಭಾವಾರ್ಥದಲ್ಲಿ ಪ್ರಭುಪಾದರು ಸಾಕಷ್ಟು ವಿಷಯ ಹೇಳಿದ್ದಾರೆ. ಆದ್ರೆ ಈ ಶ್ಲೋಕಕ್ಕೆ ಅಂದ್ರೆ ಮೊದಲನೇ ಶ್ಲೋಕದಲ್ಲಿ ಸಾಕಷ್ಟು ಭಾವಾರ್ಥ ಇಲ್ಲ. ಅದರಲ್ಲೂ ಬ್ರಹ್ಮನ್, ಪರಮಾತ್ಮ ಮತ್ತು ಭಗವಾನ್ ಅಂತ ವರ್ಣನೆ ಮಾಡಿದ್ದಾರೆ. ಯಾಕಂದ್ರೆ ಪರಾತ್ಪರ ಸತ್ಯ ಅಂದ್ರೆ ಭಗವಂತನಿಗೆ ದೇವೋತ್ತಮ ಪರಮ ಪುರುಷನನ್ನು ಮೂರು ರೀತಿಯಲ್ಲಿ ನಾವು ಅರ್ಥ ಮಾಡ್ಕೋಬಹುದು ಅಂತ ಉದಾಹರಣೆ ಸಮೇತ ಅದು ಶ್ರೀಮದ್ ಭಾಗವತದಲ್ಲಿ ಸಿಗತ್ತೆ ನಮಗೆ. ಅದನ್ನ ಪ್ರಭುಪಾದರು ಇಲ್ಲಿ ಬ್ರಹ್ಮನ್ ಮತ್ತೆ ಪರಮಾತ್ಮ ಮತ್ತೆ ಭಗವಾನ್ ಅನ್ನೋ ರೀತಿಯಲ್ಲಿ ನಾವು ಅರ್ಥ ಮಾಡ್ಕೋಬಹುದು ಅಂತ ಹೇಳಿದ್ದಾರೆ. ನಂತರ ಜೀವಿಗೆ ಅಂದ್ರೆ ನಾವು ಜೀವಿಗೆ ವ್ಯಕ್ತಿಗತ ಆತ್ಮಕ್ಕೂ ಬ್ರಹ್ಮನ್ ಅಂತ ಹೆಸರು ಅಂತ ಹೇಳಿದ್ದಾರೆ. ನಂತರ ಏನು ನಾವು ಕರ್ಮ ಮಾಡ್ತಾ ಇದೀವಿ ಅಂದ್ರೆ ಈ ಲೋಕದಲ್ಲಿ ಇದ್ಕೊಂಡು ಯಾವ ರೀತಿ ಕರ್ಮ ಮಾಡ್ತಾ ಇದೀವಿ. ನಂತರ ನಂತರ ಆತ್ಮ ಅನ್ನೋದಕ್ಕೆ ಆತ್ಮಕ್ಕೆ ಆತ್ಮ ಶಬ್ದಕ್ಕೆ ಏನ್ ಹೇಳಿದ್ದಾರೆ ಅಂದ್ರೆ ಕೆಲವು ವೈದಿಕ ನಿಘಂಟಿನ ಪ್ರಕಾರ ಆತ್ಮ ಶಬ್ದವು ಮನಸ್ಸು, ಆತ್ಮ, ದೇಹ ಮತ್ತು ಇಂದ್ರಿಯಗಳನ್ನು ಸೂಚಿಸುತ್ತದೆ ಅಂತ ಹೇಳ್ತಾನೆ. ಅಂದ್ರೆ ಕೆಲವರು ಏನ್ ತಿಳ್ಕೊಂಡಿರ್ತಾರೆ ತಿಳ್ಕೊಂಡಿರ್ತಾರೆ ಅಂದ್ರೆ ನಾನು ಅಂದ್ರೆ ಈ ದೇಹ, ನಾನು ಅಂದ್ರೆ ಮನಸ್ಸು, ನಾನು ಅಂದ್ರೆ ಇಂದ್ರಿಯ, ಈ ರೀತಿ ಎಲ್ಲ ಉದಾಹರಣೆ ಕೊಡ್ತಾರೆ. ಅದು ಕೂಡ ಏನಪ್ಪಾ ಅಂದ್ರೆ ಆತ್ಮಕ್ಕೆ ಆ ರೀತಿ ಕೂಡ ವರ್ಣನೆ ಮಾಡ್ಬೋದು, ಅಥವಾ ಆತ್ಮ ಅಂದ್ರೆ ಅದನ್ನು ಕೂಡ ಸೇರಿಸ್ಕೋಬಹುದು ಅಂತ ಕೆಲವು ವೈದಿಕ ನಿಘಂಟಿನ ಪ್ರಕಾರ ಅಂತ ಹೇಳಿರುವಾಗ ಅದನ್ನು ಕೂಡ ಇಲ್ಲಿ ಪ್ರಭುಪಾದರು ವರ್ಣನೆ ಮಾಡಿದ್ದಾರೆ. ನಂತರ ಪುರುಷೋತ್ತಮ ಅಂತ ಯಾರನ್ನ ವರ್ಣನೆ ಮಾಡ್ತಾ ಇದ್ದಾನೆ ಅಂದ್ರೆ ಇಲ್ಲಿ ಕೃಷ್ಣನನ್ನ ಅರ್ಜುನನು ಪರಮಪ್ರಭುವನ್ನು ಪುರುಷೋತ್ತಮ ಎಂದು ಸಂಬೋಧಿಸಿದ್ದಾನೆ. ಅಂದ್ರೆ ಇದರ ಅರ್ಥ ಏನಪ್ಪಾ ಅಂದ್ರೆ, ಭಗವಂತ ಎಲ್ರಿಗಿಂತ ಶ್ರೇಷ್ಠವಾದ ಸ್ಥಾನದಲ್ಲಿದ್ದಾನೆ. ಅಂದ್ರೆ ದೇವತೆಗಳಿರ್ಬೋದು, ಮತ್ತೆ ಬೇರೆ ಅದರಲ್ಲೂ ಮುಖ್ಯವಾದಂತಹ ಬ್ರಹ್ಮ ಇರ್ಬೋದು, ಶಿವ ಇರ್ಬೋದು, ಅವ್ರಿಗೂ ಕೂಡ ಒಡೆಯ ಯಾರು ಅಂದ್ರೆ ದೇವೋತ್ತಮ ಪರಮಪುರುಷ ಶ್ರೀಕೃಷ್ಣ ಅಂತ ನಾವು ಭಾಗವತದಿಂದ ಕೂಡ ತಿಳ್ಕೊಳ್ತೀವಿ. ನಂತರ ಈ ಭಗವದ್ಗೀತೆಯಿಂದ ಕೂಡ ನಾವು ತಿಳ್ಕೊಳ್ತೀವಿ. ನಂತರ ಮುಂದಿನ ಅಧ್ಯಾಯಗಳಲ್ಲಿ ಭಗವಂತ ಯಾವ ರೀತಿ ಪ್ರತಿಯೊಂದನ್ನು ಯಾವ ರೀತಿ ಉತ್ಪಾದನೆ ಮಾಡ್ತಾನೆ, ನಂತರ ನಿರ್ವಹಣೆ ಮಾಡ್ತಾನೆ, ನಂತರ ಸಂಹಾರ ಮಾಡ್ತಾನೆ ಅನ್ನೋದನ್ನು ಕೂಡ ನಾವು ತಿಳ್ಕೊಬೋದು. ಈಗಿನ ಈ ದಿನದ ವಿಷಯ ಇಷ್ಟೇ. ಈಗ ಅರ್ಜುನನ ಪ್ರಶ್ನೆ ಯಾವ ರೀತಿ ಇದೆ, ಅರ್ಜುನನ ಪ್ರಶ್ನೆಗೆ ಭಗವಂತ ಯಾವ ರೀತಿ ಉತ್ತರ ಕೊಡ್ತಾನೆ, ಅದು ಬಹಳ ಮುಖ್ಯ ಆಗುತ್ತೆ. ಈಗ ಪ್ರಶ್ನೆ ಎರಡು ದಿನ ಕೇವಲ ಪ್ರಶ್ನೆಗಳನ್ನ ನಾವು ಚರ್ಚೆ ಮಾಡೋಣ. ನಂತರ ಅದರಲ್ಲೂ ಮುಖ್ಯವಾಗಿ ಮುಂದಿನ ಅಂದ್ರೆ ನಾಳೆ ಎರಡನೇ ಶ್ಲೋಕದಲ್ಲಿ ಅರ್ಜುನ ಇನ್ನೆರಡು ಪ್ರಶ್ನೆ ಯಾವ ರೀತಿ ಕೇಳ್ತಾನೆ, ಅದಕ್ಕೆ ಭಾವಾರ್ಥದಲ್ಲಿ ಪ್ರಭುಪಾದರು ಸಾಕಷ್ಟು ವಿವರಣೆಯನ್ನು ಕೊಟ್ಟಿದ್ದಾರೆ. ಅದನ್ನ ನಾವು ಸಾಕಷ್ಟು ವಿಸ್ತಾರವಾಗಿ ಚರ್ಚೆ ಮಾಡೋಣ. ಹರೇ ಕೃಷ್ಣ.